ಹಾಂ, ಫೋಟೋಗ್ರಾಫರ್ ಇಲ್ಲ. ಸರ್ ಹಂಗೆ ಸರ್, ಮುಂದೆ. ಇನ್ಸ್ಪಿಟ್ ಫೋಟೋ ಸರ್. ಹಾಗೆ ಸರ್, ಹಂಗೆ ಸರ್, ಸೆಕೆಂಡು ಇರು
ಒಂದು ನಿಮಿಷ ಅವ್ರ ಕೈಲಿ ಹಿಡ್ಕೊಳ್ಳೋದು, ಎಮ್ ಎಲ್ ಎ ಕೈಲಿ ಒಂದು ನಿಮಿಷ ತಲೆ ಬಗ್ಗಿರ್ತಾರೆ.
ಫೋಟೋ ಸರ್.
ಫೋಟೋ ತಗೋಬರ ನೀವು.
ಈ ಕಡೆ ಈ ಕಡೆ ಫೋಟೋ ಫೋಟೋ.
ಇರೋದೇ ಕೆಳಗಡೆ. ಕೈ ತೆಗಿ.
ಆ ಕಡೆ ಹೋರ, ಇಲ್ಲಿ ಬಂದ್ರೆ ಏನೇನು ಸಿಗ್ತದೆ?
ಹಾ.
ಏ, ಹಿಂದೆ ಬರ್ರ.
ಆ ನದಿ ಹತ್ರ ಬಂದ್ಬಿಡಿ, ಬಂದ್ರೆ ಬಿಡಿ ನದಿ ಹತ್ರ. ಇರಿ ಇರಿ ಇರಿ, ಅವ್ರು ಎದ್ದೋಳ್ ಬಿಡ್ಲಿ, ಅವರು ಬಿದ್ಗಿದ್ ಬಿಟ್ರ ಆಮೇಲೆ.
ಇದು ಎಲ್ಲ ಹೋಗ್ಬೇಕು ಅಂದ್ರೆ ಇನ್ನು ಅದೊಂತವೇ ಇಷ್ಟು ಸಿಕ್ತು, ಇನ್ನು ಒಯ್ದು ಏಕ
ನಮ್ಮ ಕಾಲೇಜ್ ಜೆ ಎಚ್ ಕಾಲೇಜ್ನವರು ಎಲ್ಲ ಎನ್ ಎಸ್ ಎಸ್ ಅವರು, ಎನ್ ಸಿ ಸಿ ಅವರು ಎಲ್ಲರೂ ಕೂಡ ಒಗ್ಗೂಡಿ ಮತ್ತು ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ನಂಜನಗೂಡು ಟೌನ್ನ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಮುಖ್ಯಸ್ಥರುಗಳು, ಪದಾಧಿಕಾರಿಗಳು ಎಲ್ಲರೂ ಒಗ್ಗೂಡಿ ಒಂದು ಜಂಟಿ ಒಂದು ಒಳ್ಳೆಯ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಬೇಕು ಅಂತ ಅವರ ಪ್ರಯತ್ನ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ಕಾರ್ಯಕ್ರಮ. ಅದರಿಂದ ನಾನು ಕೂಡ ಬೆಳಿಗ್ಗೆನೇ ಬಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದೇನೆ. ನಾನು ಕೂಡ ನೋಡ್ತಾ ಇದ್ದೇನೆ ಯಾವ ರೀತಿ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ ಅಂತ. ಆದರೆ ನಾನು ನನ್ನ ಅನಿಸಿಕೆ, ನಮ್ಮ ಜನತೆಯ ಜವಾಬ್ದಾರಿ ಹೆಚ್ಚು, ನಾವು ಸುಧಾರಣೆ ಆಗಬೇಕು. ನಾವು ನೋಡ್ತಾ ಇದ್ದೇವೆ ಅವ್ರ ಕೈಗೆ ಎಷ್ಟು ಬಟ್ಟೆಗಳು ಸಿಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೇವೆ. ಅದರಿಂದ ನಮ್ಮ ಜವಾಬ್ದಾರಿ ಇದೆ. ನಾವು ಪ್ರಕೃತಿಯನ್ನು ಕಾಪಾಡಿಕೊಂಡ್ರೆ ಪ್ರಕೃತಿ ನಮ್ಮನ್ನು ಕಾಪಾಡ್ಕೊಳ್ತದೆ. ತಾವೆಲ್ಲ ನೋಡ್ತಾ ಇದ್ದೀರಾ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಯಾವ ರೀತಿ ಆದಂಥ ಕ್ಲೈಮೇಟ್ ಚೇಂಜ್ ಆಗಿ ಯಾವ ರೀತಿಯಾದಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಂತ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ.
ಮಳೆ ಆಗಿರ್ಬೋದು, ಜೊತೆಗೆ ನಮ್ಮ ಉತ್ತರ ಭಾಗದಲ್ಲಿ ಯಾವ ರೀತಿಯಾದಂಥ ಫ್ಲಡ್ಡಿಂಗ್ ಆಗ್ತಾಯಿದೆ, ನಮ್ಮಲ್ಲಿ ಯಾವ ರೀತಿ ಫ್ಲಡ್ಡಿಂಗ್ ಆಯಿತು, ಎಲ್ಲವೂ ಕೂಡ ಕ್ಲೈಮೇಟ್ ಚೇಂಜ್ ಅಂತ ನಾವೇನು ಹೇಳ್ತೀವಿ ಅದರಿಂದ ಆಗ್ತಾ ಇದೆ. ಅದರಿಂದ ನಾವು ನಮ್ಮ ಪ್ರಕೃತಿಯನ್ನು ಯಾವ ರೀತಿ ಕಾಪಾಡ್ಕೋತೇವೆ ಅದೇ ರೀತಿ ಪ್ರಕೃತಿ ನಮ್ಮನ್ನು ಕಾಪಾಡ್ಕೊಳ್ತದೆ. ಅದರಿಂದ ನಮ್ಮ ಜವಾಬ್ದಾರಿ ತುಂಬ ಹೆಚ್ಚಾಗಿರ್ತದೆ. ಎಲ್ಲ ನಮ್ಮ ಜನತೆ, ನಮ್ಮ ದೇವಸ್ಥಾನಕ್ಕೆ ಬರುವಂಥ ಜನತೆ, ನಮ್ಮ ಕಪಿಲಾ ನದಿಯಲ್ಲಿ ಅವರು ಬರುವಂಥ ಯಾರು ಜನತೆ ಇದ್ದಾರೆ ಅವ್ರಿಗೆ ನಾನು ವಿನಂತಿನ ಮಾಡ್ತೇನೆ, ಯಾರು ಕೂಡ ದಯವಿಟ್ಟು ನಿಮ್ಮ ಬಟ್ಟೆ ಏನಿದೆ ಅದನ್ನು ನದಿಗೆ ಹಾಕುವಂಥ ವ್ಯವಸ್ಥೆ ದಯಮಾಡಿ ದಯಮಾಡಿ ಮಾಡೋಕ್ಕೆ ಹೋಗ್ಬೇಡಿ.